ಎಸ್, ಹೊಸ ಬಾರು ತೆರೆಯದಂತೆ ಸ್ಥಳೀಯರಿಂದ, ಸಾರ್ವಜನಿಕರಿಂದ ಪ್ರತಿಭಟನೆ ಆಗ್ತಿದೆ ಅಂತಾನೆ ಹೇಳಿ ತಿಳಿದು ಬರ್ತದೆ. ಅದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಟಿವಿ ಕ್ರಾಸ್ ಬಳಿ ಇರ್ತಕ್ಕಂಥ ಕಟ್ಟಡ. ಅದು ಬಾರ್ ತೆರೆಯಲು ಈಗಾಗಲೇ ಏನು ಅನುಮತಿಯನ್ನ ಕೂಡ ಅರ್ಜಿಯನ್ನ ಹಾಕಿರ್ತಾರೆ. ಆದ್ರೆ ಬಾರ್ ತೆರಿಬಾರ್ದು ಅಂತೇಳಿ ಒಂದಷ್ಟು ಜನ ಏನು ಆಕ್ರೋಶವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು, ಅದರಲ್ಲೂ ಪ್ರತಿಭಟನೆ ಮಾಡ್ತಿದ್ದಾರೆ ಇವತ್ತು. ಒಂದು ಕಡೆ ಬಾರ್ ಕಟ್ಟಡದ ಮುಂಭಾಗವೇ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕೂಡ ಇದೆ ಅಲ್ಲಿ. ಅಂದ್ರೆ ಬಾರ್ ಏನ್ ಕಟ್ಟಡ ಇದೆ, ಕಟ್ಟಡ ಮುಂಭಾಗದಲ್ಲೇ. ಮತ್ತೊಂದೇನಂದ್ರೆ ಕೂಗಳತೆ ದೂರದಲ್ಲಿ ಅರಣ್ಯ ಇಲಾಖೆ ಕೂಡ ಇದೆ, ಅಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂಡ ಇದೆ. ಈ ಮಧ್ಯೆ ಅಂದ್ರೆ ಒಂದು ಕಡೆ ಆಸ್ಪತ್ರೆ, ಮತ್ತೊಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟು. ಈ ಮಧ್ಯೆ ಬಾರ್ ಓಪನ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿ ಸಾರ್ವಜನಿಕರು ಎಚ್ಚರಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ನಾವೇನು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಒಂದು ಕಡೆ ಮಕ್ಕಳು ಆಸ್ಪತ್ರೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ಮತ್ತೊಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟು. ನೋಡಿ, ಇದು ಸಾರ್ವಜನಿಕರು ಹೇಗೆ ಓಡಾಡ್ತಿದ್ದಾರೆ. ಈ ಮಧ್ಯೆ ಒಂದಷ್ಟು ಬಾರ್ ಓಪನ್ ಮಾಡೋಕೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅಂತಿದೆ. ಬಟ್ ಇದೆಲ್ಲವನ್ನು ಬದಿಗೊತ್ತಿ ನೇರವಾಗಿ ಈ ರೀತಿ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇನ್ನು ಇದೇ ವಿಚಾರವಾಗಿ ಒಂದಷ್ಟು ಜನ ಸ್ಥಳೀಯರು ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅಂತಕ್ಕಂಥದ್ದನ್ನ ಅವರ ಮಾತುಗಳಿಂದ ಕೇಳೋಣ ಬನ್ನಿ.
ಬೇಕೇ ಬೇಕು. ಅಕ್ರಮವಾಗಿ ಲೈಸೆನ್ಸ್ ಕೊಟ್ಟಿರುವ ಕ್ರಮವನ್ನು ಈ ಕೂಡಲೇ.
ಇಲ್ಲಿ ಲೈಸೆನ್ಸ್ನ ಕೊಡಬಾರ್ದು, ನಿಷೇಧ ಮಾಡಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಬೇಕು. ಇಲ್ಲಿ ದೊಡ್ಡಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಯಲ್ಲಿ ಇಲ್ಲಿ ಆಸ್ಪತ್ರೆ ಎದುರು ಮತ್ತು ಸ್ಕೂಲು, ಅಂಕ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ ಇಲ್ಲಿ TB ಸರ್ಕಲಲ್ಲಿ. ಇಲ್ಲಿ ಮತ್ತೆ ಫಾರೆಸ್ಟ್ ಆಫೀಸ್ ಇದೆ, ರೆಸಿಡೆನ್ಷಿಯಲ್ ಏರಿಯಾ ಇದು. ಸಾರ್ವಜನಿಕರು ಓಡಾಡೋಕ್ಕೆ ತುಂಬಾ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಯಾವುದೇ DC ಆಗಲಿ, ಯಾವುದೇ ಕಮಿಷನರ್ ಆಗಲಿ, ಎಂಥ ರಾಜಕೀಯದ ವ್ಯಕ್ತಿಗಳಾಗಲಿ ಇದಕ್ಕೆ ತೊಂದರೆ ಕೊಡಬೇಕು ಅಂತ ಯಾರ್ಯಾರು ನಿಂತಿದ್ದಾರೋ ಅವ್ರನ್ನೆಲ್ಲ ನಿಷೇಧ ಮಾಡೋಕ್ಕೆ ಅಂತಲೇ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಜನರು ಸಪೋರ್ಟ್ ಮಾಡಬೇಕು. ಇಲ್ಲಿ ಎಲ್ರಿಗೂ ಸಾರ್ವಜನಿಕರಾಗಿ ಎಲ್ಲರೂ ನೀಟಾಗಿ ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ನನ್ನ ವಿನಂತಿನ ಪ್ರಾರ್ಥನೆನ ಕೇಳ್ಕೋಬೇಕು ಅಂತ ಕೋರ್ಕೋತಾ ಇದ್ದೀನಿ.
ಆಗಲ್ವಾ ಸರ್? ಇವಾಗ ಹಾಸ್ಪಿಟ್ಲ್ ಐತೆ, ಗೌರ್ಮೆಂಟ್ ಹಾಸ್ಪಿಟ್ಲು 100 ಕಿಲೋಮೀಟ್ರ್ ಐತೆ. ಇಲ್ಲಿ ಅರಣ್ಯ ಇಲಾಖೆ ಐತೆ, ಪ್ರತಿಯೊಂದು ಇಲ್ಲಿ ಚಿಕ್ಕ ಮಕ್ಳು ಸ್ಕೂಲ್ ಐತೆ. ಪ್ರತಿಯೊಬ್ಬರು ಲೇಡೀಸ್ಗಳು ಒಂಟಿಯಾಗಿ ನಾವೇ ಮಕ್ಕಳನ್ನ ಸ್ಕೂಲ್ ಬಿಡೋಕೆ ಹೋಗ್ತಾ ಇರ್ತೀವಿ. ಆಮೇಲೆ ಹಾಸ್ಪಿಟ್ಲಲ್ಲಿ ನಾನು ಎಷ್ಟೋ ಜನಕ್ಕೆ ನಾನೇ ಸಹಾಯ ಮಾಡ್ತೀನಿ ಹೋಗಿ. ಏನೋ ಕೆಲವರೊಂದು ದೂರದಿಂದ ಬಂದಿರ್ತಾರೆ, ಊಟ ಅವೆಲ್ಲ ತೊಗೊಂಡೋಗಿ 12 ಗಂಟೆ 1 ಗಂಟೆಗೆ ನಾನು ಒಬ್ಬಳೇ ಲೇಡೀಸ್ ಬಂದಿದ್ದೀನಿ ಮನೆ ಒಳಗೆ. ಇಲ್ಲಿ ಮನೆಗೆ ಊಟ ತೊಗೊಂಡೋಗಿ ಸಪ್ಲೈ ಮಾಡಿಬಿಟ್ಟು ಬಂದಿದ್ದೀನಿ. ಇವ್ರು ಈ ಥರ ಇವ್ರು ದುಡ್ಡಿದ್ರೆ ಎಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ. ನಾವು 15 ವರ್ಷ ಆಯ್ತು ಈ ಏರಿಯಾಕ್ಕೆ ಬಂದು, ಇಲ್ಲೇನು ಒಂದು ಸಣ್ಣ ಘಟನೆ ಏನೂ ನಡೆದಿಲ್ಲ. ಇಲ್ಲಿ ಆಕ್ಸಿಡೆಂಟ್ಗಳೆಲ್ಲ ಆಗೋ ಮೊನ್ನೆ ಇವರು ದುಡ್ಡಿದ್ರೆ ಇವರು ಬೇರೆಯವ್ರಿಗೆಲ್ಲಾದ್ರೂ ಇವ್ರು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಲಿ. ಇವ್ರು ಎಷ್ಟೇ ಸಾಹುಕಾರ ಆಗಿರಲಿ, ಬಿಲ್ಡಿಂಗ್ ಓನರ್ ಆಗಲಿ, ಪ್ರತಿಯೊಬ್ಬರಾಗಲಿ, ಯಾರೇ ಆಗಲಿ, ನಾವು ಲೇಡೀಸ್ಗಳು ಯಾವ ಕಾರಣಕ್ಕೂ ಕೊಡಲ್ಲ. ಅಕಸ್ಮಾತ್ ಅವ್ರು ಓಪನ್ ಮಾಡಿದ್ದೇ ಆದರೆ ನಾನು ಸಂಘಟನೆ ಐತೆ, ನಾನು ಸ್ತ್ರೀಶಕ್ತಿ ಸಂಘದಲ್ಲಿದ್ದೀನಿ, ಸಾವಿರಾರು ಜನ ಹೆಂಗಸ್ರುಗಳ್ನ ಕರ್ಕೊಂಬತ್ತೀನಿ. ಅವ್ರು ಯಾರೇ ರಾಜಕೀಯದವರಾಗಲಿ, ಸಿದ್ದರಾಮಯ್ಯ ಅವ್ರು ಇಂತೆಲ್ಲ ಮಾಡು ಅಂತ ಹೇಳಿಲ್ಲ. ಇವರು ಅಕಸ್ಮಾತ್ ಬೆಂಬಲ ಕೊಟ್ಟು ಸಿದ್ದರಾಮಯ್ಯ ಅವರಾದರೂ ಸಿದ್ದರಾಮಯ್ಯ ಅವರು ನಾವೇ ಓಟ್ ಹಾಕ್ಬಿಟ್ಟು ಮೇಲೆ ಕುಂಡ್ರಿಸಿರೋದು, ಕೆಳಗೆ ಇಳ್ಸೋದು ಗೊತ್ತು, ಅವ್ರ ಮೇಲೆ ಕತ್ಸೋದು ಗೊತ್ತು. ನಾವೇನು ಭಯ ಬೀಳಕ್ಕೆ ಹೋಗಲ್ಲ. ಯಾರು ರಾಜಕೀಯ ಕಾರಣ ಆಗಲಿ, ಯಾರೇ ಆಗಲಿ, ಕುಮಾರಸ್ವಾಮಿ ಆಗಲಿ, DK Shivakumar ಯಾರಿಗೂ ಎದ್ರಲ್ಲ ಸರ್. ನಾವು ನಮ್ಮದು ಸಂಘಗಳವೆ. ಇವ್ರು ಈ ಥರ ಎಲ್ಲ ಮಾಡಿರೆ ಇವ್ರ ದುಡ್ಡು ಬೇರೆ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಲಿ, ಇಲ್ಲ ಬಡವ್ರಿಗೆ ಒಂದು ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡಲಿ. ಇವ್ರ ಹತ್ರ ದುಡ್ಡಿದ್ರೆ ಬೇಜಾನ್ ಚೆಲ್ಲಿ, ಇಲ್ಲೆಲ್ಲ ಮಾಡೋಕ್ಕೆಲ್ಲ ಅವಶ್ಯಕತೆ ಕೊಡಲ್ಲ. ಕೊಟ್ಟರು ನಾವು ಹೆಂಗಸ್ರು ಬಿಡಲ್ಲ, ಕಲ್ಲೊಡಿತೀವಿ ನಾವು. ಆಯಿತಾ? ನಾವೇನು ಎದ್ರಲ್ಲ, ಯಾರಿಗೂ ಎದ್ರಲ್ಲ. ಲೇಡೀಸು ಒಲ್ದ್ರೆ ಮಾರಿ ಮುನಿದರೆ ನಾರಿ ಅಂತ ಹೇಳಿದ್ದೀರಾ, ನಾವು ಎದ್ರುಕೊಳ್ಳೋಕೆ ಹೋಗಲ್ಲ. ಯಾಕೆಂದ್ರೆ
ಕಾನೂನಲ್ಲಿ ಒಂದು ಜೂಜು ಕೇಂದ್ರ ಆಗಿರ್ಬೋದು, ಕುಡಿತದ್ದಿರ್ಬೋದು, ಯಾವುದೇ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಆದರೆ ಆ ಕಾನೂನನ್ನು ವಿರೋಧಿಸ್ತಕ್ಕಂಥದ್ದು ಸ್ಥಳೀಯ ನಾಗರಿಕರಿದೆ. ಯಾವ ನಾಗರಿಕ ಬೇಡ ಅಂತಾನೆ ಅದನ್ನು ಮಾಡಬೇಕಾದ ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ. ಅವ್ರು ನಿಯಮ ಏನೇ ಮಾಡಿ, ಉದಾಹರಣೆಗೆ ನೀವು ಜೀವನ ಚೈತ್ರ ಪಿಕ್ಚರ್ ನೋಡಿರ್ಬೋದು, ಅಣ್ಣವರು ಇದು ಫಿಲಮಲ್ಲಿ ಈ ಒಂದು ಬಾರ್ ಇರೋದನ್ನ ಯಾವ ಥರ ತೆಗೆಸ್ತಾರೆ ಅನ್ನೋದು. ಅದೇ ರೀತಿಯಾಗಿ ಯಾವುದೇ ಬಾರು ಏನೇ ಅನುಮತಿ ಇದ್ರೂ ಸ್ಥಳೀಯರು ಒಂದಾದರೆ ಅವ್ರ ಲೈಸೆನ್ಸು ಯಾವುದೂ ಸಹ ಮಾನದಂಡ ಬರೋದಿಲ್ಲ. ಆದರೂ ಈಗ ಹೇಳ್ತಾ ಇದ್ದೇನೆ, ದಯವಿಟ್ಟು ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇಲ್ಲಿರ್ತಕ್ಕಂಥ ಎಲ್ಲ ಬಡಾವಣೆಯವರು ನಮ್ಮ ಸ್ನೇಹಿತರುಗಳಿದ್ದಾರೆ. ನೀವೇನಾದರೂ ಅಬಕಾರಿ ಅಧಿಕಾರಿಗಳಿಗೆ, ಜಿಲ್ಲಾ ಅಬಕಾರಿ ಅಧಿಕಾರಿಗಳಿಗೆ ನಿಮ್ಮ ಕಾನೂನು ಹೇಳುತ್ತೆ, ಏನು ಹೇಳುತ್ತೆ, ನೀವು ಬಂದರೆ ಏನೇ ತೆಗೆದಿಕ್ತೀರಾ ಅನ್ನೋದು ನಾನು ಮೊದಲೇ ಹೇಳ್ಬಿಡ್ತೀನಿ. ಈಗಲೇ ನಾವು ನಿಮ್ಮದು ಪುಸ್ತಕ ತೆಗಿತೀರಾ, ಪುಸ್ತಕದಲ್ಲಿ 100 ಮೀಟ್ರಿಂದ ಆಚೆ ನಾವು ಕೊಡ್ಬೋದು, ದೇವಸ್ಥಾನ ಫಸ್ಟ್ ಇತ್ತ, ಹಾಸ್ಪಿಟ್ಲು ಫಸ್ಟ್ ಇತ್ತ ಅನ್ನೋಂಥದ್ದು ಎಲ್ಲ ನಿಯಮಗಳನ್ನ ನಮಗೆ ಹೇಳ್ತೀರಿ. ಅದಕ್ಕೆಲ್ಲ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮಗಿದೆ. ಕೇವಲ ಆಸ್ಪತ್ರೆ ದೂರ ಇದೆ, ತೋಟಗಾರಿಕೆ ಇಲಾಖೆ ದೂರ ಇದೆ, ಆದರೆ ನಿಮ್ಮ ನಿಯಮಗಳನ್ನೆಲ್ಲ ಗಾಳಿಗೆ ತೂರಬೇಕು ಅಂತಂದರೆ ಈಗೇನು CL7 ಊರಲ್ಲಿ ಕೊಟ್ಟಿದ್ದೀರಿ, ಅವೆಲ್ಲ ನಿಯಮಾನುಸಾರ ಕೆಲಸ ಮಾಡ್ತಾ ಇದ್ದಾವೆ ಸ್ವಾಮಿ. CL7ಗೂ ವೈನ್ ಸ್ಟೋರ್ಗೂ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೂ ಏನಿದೆ, ಫಸ್ಟು ಈ ನಾಗರಿಕರ ಜೊತೆ ಸಭೆ ಮಾಡಿ ನೀವು ಮಾಡಲೇಬೇಕು. ಅವ್ರು ಸಿದ್ದರಾಮಯ್ಯ ಅವ್ರ ಹೆಸರು, ಇನ್ನೊಬ್ಬರ ಹೆಸರು ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ ಯಡಿಯೂರಪ್ಪನ ಹೆಸರು, ಇನ್ನೊಬ್ರು ಹೇಳ್ತಾರೆ ಕುಮಾರಣ್ಣ ಹೆಸರು. ಆ ಯಾವುದೇ ನಾಯಕರುಗಳು ಯಾರೂ ಸಹ ಇಂಥ ಚಿಲ್ಲರೆ ಕೆಲಸಕ್ಕೆ ಬರೋದಿಲ್ಲ. ಅವ್ರ ಹೆಸರುಗಳಿಸ್ಕೊಂಡು ಯಾರೋ ಪುಡಾರಿಗಳು, ಪುಂಡ್ರುಗಳು ದುಡ್ಡು ಇರ್ತಾವಲ್ಲ, ಆ ಅಮ್ಮ ತೋರ್ಸಕ್ಕೆ ಬರ್ತಕ್ಕಂಥದ್ದು. ನಿಜವಾಗ್ಲೂ ನಿಮ್ಗೆ ಏನಾದ್ರು ಇಲ್ಲಿ ಬಾರ್ ಮಾಡಬೇಕು ಅಂತಿದ್ರೆ ಫಸ್ಟು ಸ್ಥಳೀಯ ನಿವಾಸಿಗಳ ಹತ್ರ ಕರ್ಕೊಂಬನ್ನಿ ಅವನು, ನೀವು ಸಂಬಂಧಪಟ್ಟ ಅಧಿಕಾರಿಗಳು. ಇಲ್ಲೇನೇ CL7 ಊರಲ್ಲಿ ಎಷ್ಟು ಕೊಟ್ಟಿದ್ದೀರಿ, ತಾಲೂಕಲ್ಲಿ ಎಷ್ಟು CL7 ಇದೆ, ಯಾವ ನಿಯಮಗಳು ಪಾಲನೆ ಮಾಡಿದೆ, ನಿಯಮ ಪಾಲನೆ ಮಾಡಿದ್ರೆ ಮತ್ತು ತಾವೇನೇ ಕ್ರಮ ತಗೊಂಡ್ರೆಲ್ಲ ಉತ್ತರ ಕೊಡಬೇಕಾಗ್ತದಲ್ಲ. ಹಂಗಾಗಿ CL7 ನೀವು ಹೇಳಿದ್ರೆ ಊರಲ್ಲಿ 4 CL7 ಸಿಗಲ್ಲ, ಎಲ್ಲ ಬಾಗ್ಲಾಕಿಸ್ತಕ್ಕಂಥ ತಾಕತ್ತು ದಮ್ಮು ಸಾರ್ವಜನಿಕರಿಗೆ ಆ ಕೆಲಸ ನಾವು ಮಾಡಬೇಕಾಗ್ತದೆ. ದಯವಿಟ್ಟು ಇಲ್ಲಿರ್ತಕ್ಕಂಥವ್ರೆಲ್ಲರೂ ಪ್ರತಿಷ್ಠಿತ ಬಡಾವಣೆ, ಬಡವರು ಒಬ್ಬರು ಸ್ಕೂಲ್ಗೆ, ಆಮೇಲೆ ಇದು ನಂದಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ರಸ್ತೆ, ಪ್ರತಿನಿತ್ಯ ಆಮೇಲೆ ಸಾವಿರಾರು ಜನ ಆಸ್ಪತ್ರೆಗಳಿಗೆ ಇಡೀ ತಾಲೂಕಿನ ಬಡವರು ಬಗ್ಗರು ಬರ್ತಕ್ಕಂಥದ್ದು. ಜಿಲ್ಲಾಸ್ಪತ್ರೆ ಬೇರೆ ಆಗ್ತಾ ಇದೆ, ಮಕ್ಕಳ ಆಸ್ಪತ್ರೆ ಇದೆ, ಆಮೇಲೆ ಕೋವಿಡ್ ಅದು ಇದು ಬಂದರೆ ತುರ್ತು ನಿಗಾ ಘಟಕಗಳು, ಆಂಬುಲೆನ್ಸ್ 24 ಕುಡಿದ್ಬಿಟ್ಟು ರೋಡಿಗೆ ಬಂದು ಆಂಬುಲೆನ್ಸ್ಗೆ ಅಡ್ಡ ಮಲ್ಕೊಂಬಿಟ್ರೆ ಆ ಜೀವಕ್ಕೆ ಹೊಣೆ ಯಾರು ಸ್ವಾಮಿ? ದಯವಿಟ್ಟು ನೀವು ಹೇಳಿ, ಅವ್ರು ಯಾರೇ ಪ್ರಭಾವ ಆಗಿಲ್ಲ, ಅಣ್ಣ ತಮ್ಮನಿಗೆ ಹೇಳ್ತೀನಿ, ಊರಾಚೆ ಸಾಕಷ್ಟು ಜಾಗಗಳಿದೆ ಮಾಡಪ್ಪ. ಇಲ್ಲಿ ದಯವಿಟ್ಟು ಏನಾದ್ರು ವಿತಂಡ ಮಾಡಿದ್ದೇ ಆದರೆ ಯಾವುದೇ ರಾಜಕೀಯ, ಆಮೇಲೆ ನನಗೆ ಜನದ ಬಲ ಇನ್ನೊಂದು ಇಲ್ಲ, ಏಕಾಂಗಿ ಹೋರಾಡ್ತಾ ಮಾಡ್ತಕ್ಕಂಥ ತಾಕತ್ತು ದಮ್ಮು ಎಲ್ಲನೂ ಇದೆ. ಆದರೆ ಈ ನಿವಾಸಿಗಳು ಅವ್ರಿಗೇನಾದ್ರು ಒಂದಷ್ಟು ಅವ್ರಿಗೆ ತೊಂದರೆ ಆಗಿ ಏನಾದ್ರು ಅವ್ರನ್ನ ಬಲ ಪ್ರದರ್ಶನ ಮಾಡಿ ಇವತ್ತೇನು ಜನ ಸೇರಿದಾರಲ್ಲ ಅವ್ರನ್ನ ರಾಜಕೀಯ ಬಲ ಬಳಸಿ ಹಿಂದುಳಿಸೋದು, ಅವ್ರಿಗೆ ಬೆದರಿಕೆ ಹಾಕಿ ಹಿಂದುಳಿಸೋದು ಮಾಡಿದ್ರು ಸಹ ನಾವು ಹಿಂದೆ ಹೋಗ್ತಕ್ಕಂಥ ಪ್ರಶ್ನೆ ಉಳಿಯೋದಿಲ್ಲ.
ಬಿಲ್ಡಿಂಗ್ ಮಾಲೀಕರು ಯಾರು?
ಯಾರೇ ಆಗಿರಲಿ ಬಿಲ್ಡಿಂಗ್ ಮಾಲೀಕರು, ಅವನು ಬಾಡಿಗೆ ಆಸೆ ಕೊಟ್ಟಿರ್ತೀಯ ನೀನು, ದಯವಿಟ್ಟು ನೀನು ಸಹ 100 ಮೀಟ್ರು PWD act ಪ್ರಕಾರ ತೆಗೆದ್ರೆ 100 ಮೀಟ್ರಲ್ಲಿ ನೀನು ಬಿಲ್ಡಿಂಗ್ ಹೊಡಿತಕ್ಕಂಥದ್ದಿದೆ, ಮೂಲ ನಿನ್ನ ಬುಡಕ್ಕೆ ಬರುತ್ತೆ ಅಂತ ಅವರು ಹೇಳ್ತಕ್ಕಂಥದ್ದು ಮಾಡ್ತೀವಿ. ಬಾರ್ ಓಪನ್ ಮಾಡೋ ಸೆಕೆಂಡ್ರಿ ಕೊಟ್ಟೆ ಅಂದರೆ ನಿನಗೂ 100 ಮೀಟ್ರ್ ಒಂದು ಎಷ್ಟು ಅಡಿ ಬರುತ್ತೆ, ಅದು ನಿಂಗೆ ಲೈಸೆನ್ಸ್ ಕೊಟ್ಟವನು ಯಾರು, ಯಾವುದಿದೆ ಅದೆಲ್ಲ ಇದೆ. ಹೋದರೆ ಸಾಕಷ್ಟು ಜನಕ್ಕೆ ಆಗ್ಬಾರ್ದು, ನಾವು ಕಾನೂನು ಮಾತಾಡೋಕೆ ಹೋಗಲ್ಲ.